ಎಲ್ಲ ಆತ್ಮಸ್ವರೂಪಿಗಳಿಗೆ ಧನ್ಯವಾದಗಳು. ನಮ್ಮೆಲ್ಲರ ಅಂತರ್ಯದಲ್ಲಿಯೂ ಶಿವನು ಹಿಯನು. ಆದರೆ ನಾವು ಬೇರೆ ಕಡೆಗೆ ಹುಡುಕ್ತಾ ಹುಡುಕ್ತಾ ಹೊರಟಿದ್ದೇವೆ. ಆತನು ರೂಪವಿಲ್ಲ, ಆತನಿಗೆ ಅವಯವವೂ ಇಲ್ಲ, ಆತನಲ್ಲಿ ಶಬ್ದವೂ ಇಲ್ಲ. ಇದನ್ನು ನಾವು ಮೊದಲು ಮನಗಾಣಬೇಕು. ಎಲ್ಲಿದ್ದಾನೆ ಶಿವ? ಅವ ಬಾಹ್ಯ ಹಾಗೂ ಅಂತರ್ಯ ಎಲ್ಲದರಲ್ಲಿಯೂ ಆತನು ಇದ್ದಾನೆ. ಆತನ ಚೇತನಾಶಕ್ತಿಯೇ ನಮ್ಮನ್ನು, ಈ ಜಗವನ್ನು, ನಮ್ಮಲ್ಲಿರ್ತಕ್ಕಂಥ ಎಲ್ಲ ಅಂತಃಕರಣ ಆದಿಗಳನ್ನು ಮುನ್ನಡೆಸುತ್ತಾ ಮುನ್ನಡೆಸುತ್ತಾ ಇದೆ. ಹೀಗೆ ಯಾವ ರೀತಿ ಕಲ್ಲಿನೊಳಗೆ ಹೊನ್ನುಂಟು, ಕಲ್ಲು ನೋಡಿದರೆ ಕಲ್ಲು, ಆದರೆ ಅದನ್ನು ಕಾರ್ಯರೂಪಕ್ಕೆ ತಂದಾಗ ಮಾತ್ರ ಅದರಲ್ಲಿ ಹೊನ್ನು ಯಾವ ರೀತಿ ಇದೆ, ಅದನ್ನು ಯಾವ ರೀತಿ ನಾವು ಬೇರ್ಪಡಿಸಬೇಕು, ಅದನ್ನು ನಾವು ಮೊದಲು ಮನಗಾಣಬೇಕು. ಹೀಗೆ ಕಲ್ಲೊಳಗೆ ಹೊನ್ನುಂಟು, ಮರದೊಳಗೆ ಅಗ್ನಿ ಉಂಟು. ಜಡವಾಗಿ ಬಿದ್ದಿರುವ ಆ ಕಟ್ಟಿಗೆಯಲ್ಲಿ ಸ್ವಲ್ಪ ಬೆಂಕಿಯನ್ನು ಹೊತ್ತಿಸಿದರೆ ಅದರಲ್ಲಿರ್ತಕ್ಕಂಥ ಅಗ್ನಿ ತನ್ನಿಂದ ತಾನೇ ಹೊರಗೆ ಬರುವುದು. ಅದರಿಂದ ಏನೆಲ್ಲವನ್ನು ನಾವು ಉಪಯೋಗ ಮಾಡಿಕೊಳ್ಳಲೂಬಹುದು. ಹೀಗೆ ಹಾಲಿನಲ್ಲಿ ತುಪ್ಪವೂ ಉಂಟು. ಹಾಲನ್ನು ಕಡೆದು ಮಜ್ಜಿಗೆಯನ್ನಾಗಿಸಿ ಮತ್ತು ಕಡೆದಾಗ ಅದರಲ್ಲಿ ಬೆಣ್ಣೆ ಬರುವುದು. ಬೆಣ್ಣೆ ಕಾಯಿಸಿದಾಗ ಆಗ ತುಪ್ಪ ಬರುವುದು. ತುಪ್ಪ ಬಂದ ಮೇಲೆ ಮತ್ತೆ ಅದು ಹಾಲನ್ನಾಗಿಸಿಕೊಳ್ಳಲು ಬರುವುದಿಲ್ಲ. ಹೀಗೆ ಪ್ರತಿಯೊಂದು ಜೀವಿಯಲ್ಲಿಯೂ ಮನುಷ್ಯನಲ್ಲಿಯೂ ಅವರವರ ಅಂತರ್ಯದಲ್ಲಿ ಆ ಶಿವನು ಇದ್ದಾನೆ. ನೀನು ಜೀವ ಎಂಬುದು ಹೋಗಿ ನೀನು ನಿನ್ನ ಅಂತರ್ಯದೊಳಗೆ ಪ್ರವೇಶಿಸಿದಾಗ ನೀನು ಆರು ಎಂಬುದು ಆಗ ತಿಳಿಯುವುದು. ಆಗ ನೀನೇ ಶಿವನೇ ಆಗುವೆ. ಮತ್ತೆ ಮನುಷ್ಯನಾಗಲು ನಿನಗೆ ಬರುವುದಿಲ್ಲ. ಆದ್ದರಿಂದ ಕಲ್ಲೊಳಗೆ ಹೊನ್ನುಂಟು, ಮರದೊಳಗೆ ಅಗ್ನಿ ಉಂಟು, ಹಾಲಿನೊಳಗೆ ತುಪ್ಪ ಉಂಟು, ಅಂತರ್ಯದಲ್ಲಿ ಶಿವನಿಹನು. ಬೇರೆಲ್ಲಿ ಹುಡುಕದೆ ಮೊದಲು ನಿನ್ನೊಳಗೆ ನೀನು ಹುಡುಕಲು ಪ್ರಾರಂಭಿಸು. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣಿನ ಗುಡಿಯೊಳಗೆ ಇಲ್ಲೇ ಇರುವ ಎಂದು ನಿನ್ನನ್ನು ನೀನು ಪ್ರಶ್ನಿಸಿಕೊಂಡು ಆ ಪರಮಾತ್ಮನನ್ನು ನಿನ್ನದಾಗಿಸಿಕೊ. ಧನ್ಯವಾದಗಳು.